ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ MNS news. ನಾನು ಕವಿತಾ. ದುಷ್ಕರ್ಮಿಗಳ ದುಷ್ಕೃತ್ಯದಿಂದ ಹೂವಿನ ತೋಟಕ್ಕೆ ಬೆಂಕಿ ಬಿದ್ದು ಬೆಳೆ ಹಾನಿಯಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಸುಮಾರು 1 ಎಕರೆಯಷ್ಟು ಜಾಗದಲ್ಲಿ ರೈತ ವೆಂಕಟೇಶಪ್ಪ ಬೆಳೆದಿದ್ದ ಹೂವಿನ ಗಿಡ ಬೆಂಕಿಗೆ ಸುಟ್ಟು ಕರಕಲಾಗಿದೆ. ವೆಂಕಟೇಶಪ್ಪ ಒಂದು ತಿಂಗಳ ಹಿಂದೆ ಸಸಿ ತಂದು ನೆಟ್ಟು ಪೋಷಿಸಿದ್ದ. ಆದರೆ ಬೆಳೆ ಬೆಳೆದು ಫಸಲು ಬರುವ ಮೊದಲೇ ಬೆಂಕಿಗೆ ಸಂಪೂರ್ಣ ನಾಶವಾಗಿದೆ. ಈ ಬಿರು ಬೇಸಿಗೆಯಲ್ಲಿ ಬರುವ ಅಷ್ಟಿಷ್ಟು ನೀರಿನಲ್ಲಿ ರೈತ ಕಷ್ಟಪಟ್ಟು ಬೆಳೆ ಬೆಳೆದಿದ್ದ. ಆದರೆ ದುಷ್ಕರ್ಮಿಗಳ ಕೃತ್ಯದಿಂದ ಸದ್ಯ ರೈತ ಕಂಗಾಲಾಗಿದ್ದಾನೆ. ದುಷ್ಕೃತ್ಯ ಯಾರು ಎಸಗಿದ್ದಾರೋ ತಿಳಿದು ಬಂದಿಲ್ಲ. ಬೆಂಕಿಯಲ್ಲಿ ಬೆಂದ ಬೆಳೆಯನ್ನ ಕಂಡು ರೈತ ಬಾಡಿ ಹೋಗಿದ್ದಾನೆ. Bureau report, Sidlaghatta.
Devaraju, Avlapur ಮೂವರು ಬಂದು ನಿನ್ನೆ 5:30ಕ್ಕೆ ಬೆಂಕಿ ಇಕ್ಕವ್ರೆ. ಬೆಂಕಿ ಇಕ್ಬಿಟ್ಟು ಕೇಳಿದ್ರೆ ಶಿಗ್ರು ಬತ್ತದ ಅಂತ ಹೊಲ್ಟೋದ್ರು. ಇಲ್ಲ, ನಾವು ಬೆಂಕಿಯಾಗಿ ಇರ್ಲಿಲ್ಲ. ಇಪ್ಪಿ ಸೊಪ್ಪಕ್ಕೆ ಬೆಂಕಿ ಇಕ್ಕಿರೋದು ಬಂದು, ಆದ್ರೂ ನಮ್ಗೊಂದು ಮಾತು ತಿಳಿಸ್ಲಿಲ್ಲ. ನೀರೋ ಗಿರೋ ಏನೋ ಮಾಡ್ಕೊಂಡು ಮಾಡ್ತಾ ಇದ್ರಿ, ಸೊಪ್ಪ ಆ ಕಡೆ ಎತ್ತಾಕ್ಸೆ ಏನೋ ಮಾಡ್ತಾ ಇದ್ರಿ. ನೋಡು, ಈ ಕಡೆ ಸುತ್ತೋಗದೆ, ಇದು ರಾಮಪ್ಪನವ್ರದ್ದು ಸುತ್ತೋಗದೆ. ಕೇಳಿದ್ರೆ ಶಿಗ್ರು ಬತ್ತದ್ ಬಿಡು ಅಂತ ಹೋತಾರ. ಹೂ 300 ರೂಪಾಯಿ ಸರ್ ಕೆಜಿ. ಒಂದು ಕೆಜಿ ಹೂ ಬಂದು 300 ರೂಪಾಯಿ. ಇನ್ನೊಂದು 20 ದಿನಕ್ಕೆ ಹೂ ಬರೋದು ಇದು ನಮ್ದು. ಯಾರು ನಷ್ಟ ಪರಿಹಾರ ಬೇಕು? ಬೆಳೆ ಹೋಯ್ತು, ಇನ್ನು ಬೆಳೆ ಯಾವಾಗ ಸರ್ ಇದು ಬರೋದಿನ್ನ?